ಎಲ್ಲ ರೀತಿಯ ಫ್ರೂಟ್ಸ್ಗಳನ್ನು ಮಿಕ್ಸ್ ಮಾಡಿ ಯಾವ ರೀತಿ ಕೋಸಂಬರಿನ ಮಾಡ್ಕೊಳ್ಬೇಕು, ಅದರಲ್ಲೂ ನಾನು ಸ್ಪೆಷಲ್ಲಾಗಿ ಸೀಬೆಕಾಯಿನ ತೊಗೊಂಡಿದ್ದೀನಿ. ಪೆಪ್ಪರ್ನ ಯೂಸ್ ಮಾಡಿ, ಸೀಬೆಕಾಯಿನ ಯೂಸ್ ಮಾಡಿ, ಎಲ್ಲ ರೀತಿಯ ಹಣ್ಣು ಧಾನ್ಯಗಳನ್ನು ಯೂಸ್ ಮಾಡಿ ಯಾವ ರೀತಿ ಕೋಸಂಬರಿನ ರೆಡಿ ಮಾಡ್ಕೊಳ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಫ್ರೂಟ್ಸ್ನ ಬಳಸಿ ಮಾಡ್ಕೊಂಡಿರೋದ್ರಿಂದ ಎಲ್ಲರೂ ಕೂಡ ತಿನ್ಬೋದು. ಹೆಲ್ದಿ ಫುಡ್ ಆಗಿರೋದ್ರಿಂದ ಮಕ್ಕಳಿಗೂ ಕೂಡ ಸ್ನ್ಯಾಕ್ಸಿಗೆ ನಾವು ಬಾಕ್ಸಿಗೆ ಹಾಕಿ ಕಳಿಸ್ಬೋದು. ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದೊಂದಾಗಿ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಈಗ ನಾನು ಸೀಬೆಕಾಯಿನ ತೊಗೊಂಡಿದ್ದೀನಿ. ಐದರಿಂದ ಆರು ಸೀಬೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ಸೈಜ್ ಬೇಕು ಆ ಸೈಜಲ್ಲಿ ನೀವು ಕಟ್ ಮಾಡಿ ಎತ್ತಿಟ್ಕೊಳ್ಬೋದು. ಚಿಕ್ಕದಾಗಿನೂ ಕೂಡ ಕಟ್ ಮಾಡ್ಕೊಳ್ಬೋದು, ಸ್ವಲ್ಪ ದೊಡ್ಡದಾಗಿನೂ ಕೂಡ ಕಟ್ ಮಾಡ್ಕೊಳ್ಬೋದು. ಸೀಬೆಕಾಯಿಯ ಕೋಸಂಬರಿನ ಮಾಡ್ಕೊಳ್ಳೋದ್ರಿಂದ ತುಂಬ ಹಣ್ಣಾಗಿರೋ ಅಂಥ ಸೀಬೆಕಾಯಿನೂ ಕೂಡ ಯೂಸ್ ಮಾಡ್ಕೊಳ್ಬಾರ್ದು, ತುಂಬ ಕಾಯಿರೋ ಅಂಥ ಸೀಬೆಕಾಯಿನೂ ಯೂಸ್ ಮಾಡ್ಕೊಳ್ಬಾರ್ದು. ಕಾಯಿ ಬಲ್ತಿರೋ ಅಂಥ ಕಾಯಿನ ತೊಗೊಂಡು ಕೋಸಂಬರಿನ ಮಾಡ್ಕೊಳ್ಬೇಕು. ಎರಡರಿಂದ ಮೂರು ಆ್ಯಪಲ್ನ ತೊಗೊಂಡಿದ್ದೀನಿ. ಸೈಜು ಕೂಡ ನೀವು ನೋಡ್ಬೋದು, ಸೀಬೆಕಾಯಿನ ಯಾವ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಅದೇ ರೀತಿ ಆ್ಯಪಲ್ನು ಕೂಡ ಅದೇ ಸೈಜಲ್ಲಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀವಿ. ಸೀಬೆಕಾಯಿಯ ಕೋಸಂಬರಿ ಮಾಡ್ತಿರೋದ್ರಿಂದ ಸೀಬೆಕಾಯಿ ಯಾವ ಸೈಜ್ ಇರುತ್ತೆ ಅದೇ ರೀತಿ ಇನ್ನೆಲ್ಲ ಫ್ರೂಟ್ಸನ್ನು ಕಟ್ ಮಾಡಿ ಎತ್ತಿಟ್ಕೊಳ್ಬೇಕು. ಆ್ಯಪಲ್ ಬೇಗ ಕಪ್ಪಾಗೋದ್ರಿಂದ ಲಾಸ್ಟಿಗೆ ನೀವು ಕಟ್ ಮಾಡಿ ಕೋಸಂಬರಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಎರಡು ಸ್ವೀಟ್ ಕಾರ್ನ್ನ ನಾನು ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ಎರಡು ಬೌಲಷ್ಟು ನಾನು ಸ್ವೀಟ್ ಕಾರ್ನ್ನ ಎತ್ತಿಟ್ಕೊಂಡಿದ್ದೀನಿ. ಸ್ವೀಟ್ ಕಾರ್ನನ್ನು ಕೂಡ ಹತ್ತು ನಿಮಿಷ ನೀರಲ್ಲಿ ನೆನೆಸಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಜೊತೆಗೆ ನಾನು ಕಾಯಿನ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಹೆಚ್ಚಿಟ್ಕೊಳ್ಬೇಕು. ತೆಂಗಿನಕಾಯಿನ ಒಂದು ನಾನು ತೆಂಗಿನಕಾಯಿನ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರಬೇಕು. ಎಲ್ಲ ಫ್ರೂಟ್ಸನ್ನು ಕೂಡ ಒಂದೇ ಸೈಜಲ್ಲಿ ಕಟ್ ಮಾಡಿ ಎತ್ತಿಟ್ಕೊಳ್ಬೇಕು. ಜೊತೆಗೆ ಎರಡು ದಾಳಿಂಬ್ರೆನ ನಾನು ಬಿಡಿಸಿದ್ದೀನಿ. ಕಾಳನ್ನು ನಾನು ಎರಡು ಬೌಲಷ್ಟು ನಾನು ತೊಗೊಂಡಿದ್ದೀನಿ ಎರಡು ದಾಳಿಂಬ್ರೆಯಿಂದ. ಈಗ ಯಾವ ರೀತಿ ಒಗ್ಗರಣೆಗೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನಿಲ್ಲಿ ಹೇಳ್ತೀನಿ. ಪೆಪ್ಪರ್ ಬೇಕು, ಸಾಲ್ಟ್, ಹಸಿರು ಮೆಣಸಿನ್ಕಾಯಿ, ಸಾಸಿವೆ, ಕರಿಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನೀವು ನೈಟು ಹೆಸರು ಕಾಳನ್ನು ನೆನೆಸಿಟ್ಟು ಬೆಳಗ್ಗೆ ಕೋಸಂಬರಿಗೆ ನೀವು ಬಳಸ್ಕೊಳ್ಬೋದು. ಹೆಸರು ಕಾಳು ಈಗ ಮಳೆಗಾಲ ಆಗಿರೋದ್ರಿಂದ ನಾನಿಲ್ಲಿ ಹೆಸರು ಕಾಳನ್ನು ಬಳಸ್ಕೊಳ್ತಿಲ್ಲ. ಬೇಸಿಗೆಗಾಲದಲ್ಲಿ ನೀವು ಹೆಸರು ಕಾಳನ್ನು ಯೂಸ್ ಮಾಡಿ ಕೋಸಂಬರಿನ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಈಗ ಪ್ಯಾನಿಗೆ ಎಣ್ಣೆ ಹಾಕಿ ಸಾಸಿವೆನ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಎಣ್ಣೆ ಆದರೆ ಸಾಕು. ಎಷ್ಟು ತೊಗೊಂಡಿದ್ದೀರ, ಎಷ್ಟು ಕ್ವಾಂಟಿಟಿ ಇದೆ ಫ್ರೂಟ್ಸ್ಗಳು ಅದನ್ನು ನೋಡಿ ನೀವು ಆಯಿಲ್ನ ಹಾಕ್ಕೊಳ್ಬೇಕು. ಆಯಿಲ್ ಹಾಕಿದ ಮೇಲೆ ಸಾಸಿವೆ ಹಾಕಿದ್ದೀನಿ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ.
ಒಗ್ಗರಣೆಗೆ ಮಾತ್ರ, ಇನ್ಯಾವುದನ್ನು ಬಿಸಿ ಮಾಡ್ಕೊಳ್ಳೋದಿಲ್ಲ. ಎಲ್ಲದೂ ಕೂಡ ಫ್ರೂಟ್ಸು ಧಾನ್ಯನ ಬಳಸೋದ್ರಿಂದ ಒಗ್ಗರಣೆ ಮಾತ್ರ ಎಕ್ಸ್ಟ್ರಾ ಅದಕ್ಕೆ ಆ್ಯಡ್ ಮಾಡ್ತಾ ಇರೋದು. ಸ್ವಲ್ಪ ಫ್ರೈ ಮಾಡಿ ಎತ್ತಿಟ್ಕೊಳ್ಬೇಕು. ಈಗೆಲ್ಲ ಫ್ರೂಟ್ಸನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಆ್ಯಪಲ್ ಆಗಿರ್ಬೋದು, ಸೀಬೆಕಾಯಿ, ಸ್ವೀಟ್ ಕಾರ್ನ್, ದಾಳಿಂಬ್ರೆ, ತೆಂಗಿನಕಾಯಿ. ಈಗ ಒಗ್ಗರಣೆನ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವುದನ್ನು ಕೂಡ ಬಿಸಿ ಇರೋಂಥ ಪಾತ್ರೆಗೆ ಹಾಕ್ತಾಯಿಲ್ಲ. ಎಕ್ಸ್ಟ್ರಾ ಬೌಲಿಗೆ ಎಲ್ಲ ಫ್ರೂಟ್ಸನ್ನು ಹಾಕಿ, ಎಲ್ಲ ಧಾನ್ಯನೂ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಒಗ್ಗರಣೆನ ಅದಕ್ಕೆ ಹಾಕಬೇಕು. ಬಿಸಿ ಇರೋವಂಥ ಪಾತ್ರೆಗೆ ಯಾವುದೇ ರೀತಿಯ ಫ್ರೂಟ್ಸನ್ನು ಹಾಕಬಾರ್ದು. ಹಸಿ ಇರುವಂತಹ ಹಣ್ಣುಗಳನ್ನು ಬಳಸಿ ಕೋಸಂಬರಿನ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಬಿಸಿನೂ ಕೂಡ ಫ್ರೂಟ್ಸಿಗಾಗಿರ್ಬೋದು ಧಾನ್ಯಗಳಿಗೆ ತಾಕಬಾರ್ದು. ಕೋಸಂಬರಿಗೆ ಪೈನಾಪಲನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಹೆಸರು ಕಾಳು ಪೈನಾಪಲನ್ನು ಕೂಡ ಆ್ಯಡ್ ಮಾಡ್ಕೊಂಡು ಕೋಸಂಬರಿನ ಮಾಡ್ಕೊಳ್ಬೋದು. ಮಳೆಗಾಲ ಆಗಿರೋದ್ರಿಂದ ನಾನು ಇದೆರಡನ್ನೂ ಬಳಸ್ತಾ ಇಲ್ಲ. ತುಂಬ ಬಿಸಿಲಿದ್ದಾಗ ಹೆಸರು ಕಾಳು ಮತ್ತು ಪೈನಾಪಲ್ನ ಬಳಸಿ ಕೋಸಂಬರಿನ ಮಾಡ್ಕೊಳ್ಬೋದು. ಒಗ್ಗರಣೆ ಆದಮೇಲೆ ಪೆಪ್ಪರ್ನ ಮತ್ತು ಸಾಲ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ರೀತಿಯ ಫ್ರೂಟ್ಸ್ಗಳನ್ನು ಮೊದಲು ಮಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಒಗ್ಗರಣೆನ ಆ್ಯಡ್ ಮಾಡಬೇಕು. ಅದರ ನೆಕ್ಸ್ಟು ಪೆಪ್ಪರ್ ಮತ್ತು ಸಾಲ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಿಷ್ಟು ರೆಡಿ ಆದರೆ ಕೋಸಂಬರಿನೂ ಕೂಡ ರೆಡಿ ಆಗುತ್ತೆ. ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕೊಡೋಕ್ಕೆ ಸೀಬೆಕಾಯಿಯ ಕೋಸಂಬರಿ ರೆಡಿಯಾಗಿದೆ. ಹೆಲ್ದಿ ಫುಡ್ ಆಗಿರೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂದರೆ ತುಂಬ ಟೇಸ್ಟಿಯಾಗಿಯೂ ಕೂಡ ಇರುತ್ತೆ. ಪೆಪ್ಪರ್ ಯೂಸ್ ಮಾಡಿ ಸಾಲ್ಟ್ ಯೂಸ್ ಮಾಡಿ ಮಾಡಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಸೀಬೆಕಾಯಿಯ ಕೋಸಂಬರಿ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ನಾನು ನಿಮಗೆ ತಿಳಿಸಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.